ಹಾಯ್ ಫ್ರೆಂಡ್ಸ್, ನಾನೊಂದು ಈಸಿ ಪೆಪ್ಪರ್ ಚಿಕನ್ ಮಾಡಿ ತೋರಿಸ್ತೀನಿ ಇವತ್ತು. ನನ್ನ ಅಡುಗೆ ಎಲ್ಲ ಈಸಿ ಮತ್ತು ಟೇಸ್ಟಿಯಾಗಿರುತ್ತೆ. ಖಂಡಿತ ನೀವೆಲ್ಲರೂ ಟ್ರೈ ಮಾಡಬೇಕು. ಜೊತೆಗೆ ನಿಮ್ಮ ಫ್ರೆಂಡ್ಸ್ಗೆ, ನಿಮ್ಮ ರಿಲೇಷನ್ಸ್ಗೆಲ್ಲ ಹೇಳಿ ಸಬ್ಸ್ಕ್ರೈಬ್ ಮಾಡಿ. ಓಕೆ, ಈಗ ಏನೇನು ಥಿಂಗ್ಸ್ ಬೇಕು ನೋಡೋಣವಾ? ಎರಡು ಏಲಕ್ಕಿ, ಚಕ್ಕೆ ಒಂದೆರಡು, ಪೆಪ್ಪರು, ಆಮೇಲೆ ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಎರಡು ಲವಂಗ. ಇದಿಷ್ಟನ್ನು ಮಿಕ್ಸಿಗೆ ಹಾಕ್ಬಿಟ್ಟು ತರಿ ತರಿಯಾಗಿ ರುಬ್ಕೊಳ್ಬೇಕು. ನೋಡಿ, ಈ ಥರ ಗ್ರೈಂಡ್ ಮಾಡ್ಕೊಳ್ಬೇಕು, ನೀರು ಹಾಕಬಾರ್ದು. ಅರಿಶಿನ ಪುಡಿ ಒಂದು ಕಾಲು ಕೆ ಜಿ ಇದೆ ಅಷ್ಟೇ ಚಿಕನು. ಕರಿಬೇವಿನ ಸೊಪ್ಪು, ಧನಿಯಾ ಪುಡಿ ಒಂದು ಚಮಚ, ಉಪ್ಪು. ಇಷ್ಟು ಐಟಮ್ಸು ಇರಬೇಕು. ಭಾಳ ಈಸಿ, ಬೇಗ ಆಗುತ್ತೆ, ತಿನ್ನೋಕ್ಕೂ ತುಂಬ ರುಚಿಯಾಗಿರುತ್ತೆ. ನೋಡಿ ಹೇಗೆ ಮಾಡೋದು ಅಂತ. ಬಾಣಲಿ ಇಡಬೇಕು, ಬಾಣಲಿಗೆ ಎಣ್ಣೆ ಹಾಕ್ಕೊಳ್ಳಿ. ಇದಕ್ಕೆ ಸ್ವಲ್ಪ ಎಣ್ಣೆ ಒಂಚೂರು ಮುಂದೆ ಇರಬೇಕು. ನಾವು ಹಾಕಿದ್ಮೇಲೆ ಸಾಲಿಲ್ಲ ಅಂದರೆ ಮತ್ತೆ ಬೇಕಾದರೆ ಹಾಕ್ಕೊಳ್ಬೋದು. ಈಗ ಎಣ್ಣೆ ಹಾಕಿದ್ಮೇಲೆ ಚೆನ್ನಾಗಿ ಫ್ರೆಶ್ ಆಗಿರೋ ಕರ್ಬೇವಿನ ಸೊಪ್ಪು ಹಾಕಿ, ಅದೇ ಮೇಯ್ನ್ ಇದರಲ್ಲಿ ಅದನ್ನು ಚೆನ್ನಾಗಿ ಬಾಡಿಸ್ಬೇಕು. ಬೇಗ ಚಿಕನ್ ಹಾಕ್ಬಿಡ್ಬಾರ್ದು, ಅದು ಚೆನ್ನಾಗಿ ಒಂಥರ ಕರ್ಬೇವಿನ ಸೊಪ್ಪು ಪುಡಿ ಪುಡಿ ಆಗೋಂಗಾಗುತ್ತೆ. ನಾವು ಕೈಯಲ್ಲಿ ತೆಗೆದು ಮೂ ನೋಡಿದ್ರೆ ನಮ್ಗೆ ಗೊತ್ತಾಗುತ್ತೆ. ನೋಡಿ, ಇದು ಕರೆಕ್ಟ್ ಮೆಷರ್ ಅದು. ಇಲ್ಲಾಂದರೆ ಕಪ್ಪಾಗ್ಬಿಡುತ್ತೆ, ಸೀದೋದ್ರೆ ಟೇಸ್ಟ್ ಇರಲ್ಲ. ಆಮೇಲೆ ಚಿಕನ್ ಹಾಕಬೇಕು. ಇದಕ್ಕೂ ಕೂಡ ನೀರು ಹಾಕಬಾರ್ದು, ಡ್ರೈ ಆಗಿ ಮಾಡ್ತಾ ಇರೋದು ಪೆಪ್ಪರ್ ಚಿಕನ್ ಇದು. ಬೇಳೆ ಸಾರಿಗೆ, ಮೊಸರು ಸಾರಿಗೆ, ರಸಮ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಈ ಚಿಕನ್ ಕರ್ಬೇವಿನ ಸೊಪ್ಪು ಜೊತೆಗೆ ಚಿಕನ್ ಹಾಕಿದ್ವಿ. ಆಮೇಲೆ ಅರಿಶಿನ ಪುಡಿ ಹಾಕಬೇಕು ಒಂದು ಅರ್ಧ ಚಮಚ. ಉಪ್ಪು ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಮತ್ತು ಒಂದು ಚಮಚ ಧನಿಯಾ ಪುಡಿ ಹಾಕಬೇಕು. ಇದನ್ನು ಇಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಚಿಕನ್ ಒಂದು ಅರ್ಧ ಬೇಯೋ ಹಾಗೆ ಮುಚ್ಚಿ ಬೇಯಿಸಬೇಕು. ಫ್ಲೇಮ್ ಫುಲ್ಲಲ್ಲಿ ಇಡಬೇಡಿ, ಸಿಮ್ಮಲ್ಲೂ ಇಡಬೇಡಿ, ಮೀಡಿಯಮಲ್ಲಿ ಇಟ್ಕೊಳ್ಳಿ. ಆಮೇಲೆ ಮಧ್ಯೆ ಮಧ್ಯೆ ಒಂದು ಎರಡು ಮೂರು ಸಲ ಅದನ್ನ ತಿರುಗಿಸ್ತಾ ಇರಬೇಕು. ನೋಡಿ, ಅರ್ಧ ಬೆಂದಿದೆ. ಅರ್ಧ ಬೆಂದರೆ ಸಾಕು. ಚಿಕನ್ ಒಂದು ಅರ್ಧ ಬೆಂದಾಗ ಈ ಥರ ಯೆಲ್ಲೋಯಿಶ್ ಕಲರ್ ಆಗಿರುತ್ತೆ. ಫ್ರೈ ಆದಮೇಲೆ ಬೇರೆ ಕಲರ್ ಬರುತ್ತೆ. ಈಗ ನಾವು ಮಿಕ್ಸಿಲಿ ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಂಡಿದ್ವಲ್ಲ, ಅದನ್ನು ಹಾಕಬೇಕು. ನೀರು ಹಾಕಬಾರ್ದು. ಅದನ್ನು ಹಾಕ್ಬಿಟ್ಟು ಮುಚ್ಚಿ ಬೇಯಿಸಬೇಕು. ಸ್ಕಿನ್ ಇರಬಾರ್ದು ಚಿಕನ್ಗೆ. ಆಮೇಲೆ ಚಿಕ್ಕ ಚಿಕ್ಕ ಪೀಸ್ ಮಾಡ್ಕೊಳ್ಳಿ. ಯಾವಾಗಲೂ ಚಿಕನ್ದು ಏನೇ ಐಟಮ್ ಮಾಡಿದ್ರೂ ಚಿಕ್ಕ ಪೀಸ್ ಮಾಡ್ಕೊಳ್ಬೇಕು. ಆಗ ಅದಕ್ಕೆ ಉಪ್ಪು ಖಾರ ಇದೆಲ್ಲ ಚೆನ್ನಾಗಿ ಹಿಡಿಯುತ್ತೆ, ತಿನ್ನೋಕ್ಕೂ ಟೇಸ್ಟಿಯಾಗಿರುತ್ತೆ. ನೋಡಿ, ಚಿಕನ್ ರೆಡಿ ಆಯಿತು. ಕಲರ್ ನೋಡಿ ಎಷ್ಟು ಚೆನ್ನಾಗಿ ಚೇಂಜ್ ಆಯಿತು.
ಈಗ ರೆಡಿ ಇದೆ, ತಿನ್ನೋಕ್ಕೆ ರೆಡಿ. ನೋಡಿ ಎಷ್ಟು ಚೆಂದ ಕಲರ್ ಆಯಿತು. ಬೇಗ ಆಗುತ್ತೆ, ಯಾರಾದರೂ ಗೆಸ್ಟೆಲ್ಲ ಬಂದರೆ ಇಮ್ಮಿಡಿಯೇಟಾಗಿ ಮಾಡಿ ಕೊಡ್ಬೋದು. ಇದಕ್ಕೆ ಇದ್ರ ಜೊತೆಗೆ ಬೇಳೆ ಸಾರು, ರಸಮ್ಮು, ಮೊಸರು ಸಾರು ತುಂಬ ಚೆನ್ನಾಗಿರುತ್ತೆ. ನನ್ನ ಮಗಳಿಗೆ ಮೊಸರನ್ನ ತುಂಬ ಇಷ್ಟ ಇದ್ರ ಜೊತೆಗೆ, ಅವಳಿಗೋಸ್ಕರ ಮಾಡ್ತಾಯಿದ್ದೀನಿ. ಅದನ್ನು ಅದನ್ನು ನಿಮಗೂ ತೋರಿಸ್ತೀನಿ ಒಂದು ಸಲ. ಅನ್ನನ ಚೆನ್ನಾಗಿ ಬೇಯಿಸಿದ ಚೆನ್ನಾಗಿ ಅನ್ನನ ಕಿವುಚ್ಬೇಕು. ಬೆಂದಿರೋ ಅನ್ನನ ಕೈಯಲ್ಲಿ ಚೆನ್ನಾಗಿ ಕಿವು ಕಿವುಚ್ಬಿಟ್ಟು ಆಮೇಲೆ ಇದೆಲ್ಲ ಹಾಕಬೇಕು. ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಶುಂಠಿ, ಈರುಳ್ಳಿ, ಒಂಚೂರು ತೆಂಗಿನಕಾಯಿ ತುರಿ, ಇದಿಷ್ಟು ಹಾಕ್ಬಿಟ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡಿ. ಆಮೇಲೆ ಮೊಸರು ಹಾಕಬೇಕು. ಇದಕ್ಕೆ ಮೊಸರು ಜಾಸ್ತಿ ಹಿಡಿಯುತ್ತೆ. ಮೊಸರನ್ನ ಅಂದಮೇಲೆ ಮೊಸರು ಚೆನ್ನಾಗಿ ಕಾಣಬೇಕು, ಡ್ರೈ ಆಗಿರಬಾರ್ದು. ಇದರ ಮೊಸರನ್ನ ಮಾಡಿ ಚೆನ್ನಾಗಿ ಲೂಸಾಗಿರಬೇಕು ತಿನ್ನಲಿಕ್ಕೆ. ಹಂಗೆ ಮಾಡಿಬಿಟ್ಟು ಈ ಪೆಪ್ಪರ್ ಚಿಕನ್ ಜೊತೆಗೆ ತಿನ್ನಿ, ಎಷ್ಟು ಟೇಸ್ಟಿಯಾಗಿರುತ್ತೆ ನೋಡಿ. ತಿಂದಮೇಲೆ ನನಗೆ ಹೇಳಿ ಆಯಿತಾ. ಒಳ್ಳೆ ಕಾಂಬಿನೇಷನ್ ಎರಡೂ. ನೋಡಿ ಈಗ ರೆಡಿ, ಮೊಸರನ್ನ ರೆಡಿ ಆಯಿತು. ಆಯಿತಾ. ನನ್ನ ವೀಡಿಯೋಗಳನ್ನ ನೋಡ್ತಾ ಇರಿ, ತುಂಬ ಈಸಿ, ಟ್ರೈ ಮಾಡಿ, ಆಮೇಲೆ ಕಮೆಂಟ್ ಮಾಡಿ ಹೇಗಿದೆ ಏನು ಅಂತೇಳಿ. ಓಕೆ, ನೆಕ್ಸ್ಟ್ ವಿಡಿಯೋ ಒಂದಿಗೆ ಮತ್ತೆ ಸಿಗೋಣ. ಬಾಯ್ ಬಾಯ್.